Harihara ಮತ್ತು ಕೋಡಿಯಾಲ ಹೊಸಪೇಟೆ ಕುಮಾರಪಟ್ಟಣಂ ಹೋಗುವ ದಾರಿ ತುಂಗಭದ್ರಾ ನದಿ ಸೇತುವೆ. ಈ ಹೊಸ ಸೇತುವೆ ಮೇಲೆ ಒಂದು ಬೀದಿ ದೀಪಗಳು ಆನ್ ಆಗಿಲ್ಲ. ವೀಕ್ಷಕರೇ, ನೋಡ್ತಾ ಇರ್ಬೋದು ನೀವು. ಕೇವಲ ವಾಹನಗಳ ಲೈ ಬೆಳಕಿನಲ್ಲಿ ಮಾತ್ರ ಹೋಗ್ಬೋದು ಅಷ್ಟೇ. ವಾಹನಗಳ ಬ ಲೈಟ್ ಇಲ್ಲ ಅಂದರೆ ಈ ಸೇತುವೆ ಮೇಲೆ ಏನೂ ಕಾಣಲ್ಲ. ನೋಡ್ತಾ ಇದ್ದೀರಿ, ಒಂದು ದೀಪಗಳು ಆನ್ ಇಲ್ಲ. ಅದೇ ಪಕ್ಕದಲ್ಲಿರೋ ಸೇತುವೆ ಮೇಲೆ ಎಲ್ಲ ದೀಪಗಳು ಆನ್ ಆಗಿವೆ. ವಿಪರ್ಯಾಸ ಅಂದರೆ ಜನ ಓಡಾಡೋ ದಾರಿಯಲ್ಲಿ ದೀಪ ಇಲ್ಲ, ಜನ ಓಡಾಡದೇ ಇರುವ ದಾರಿಯಲ್ಲಿ ದೀಪ. ಇದು ನಮ್ಮ ಸರ್ಕಾರ. ಹೊಡೀರಿ ಚಪ್ಪಾಳೆ. ನೋಡ್ತಾ ಇದ್ದೀರಿ, ಇದರ ಜೊತೆಯಲ್ಲಿ ರಸ್ತೆಗಳಲ್ಲಿ ನೂರಾರು ಗುಂಡಿಗಳು. ನೋಡಿ, ಗುಂಡೆ ಬರುತ್ತೆ ಅಂತ ಗುಂಡಿಯಲ್ಲಿ ನೋಡಿ, ಈ ಗುಂಡಿಯಲ್ಲಿ ಲೈಟ್ ಇಲ್ಲ ಅಂದರೆ ಬಿದ್ದು ಅಪಘಾತ ಆಗೋದಂತೂ ಗ್ಯಾರಂಟಿ. ನೋಡಿ, ಒಂದು ದೀಪಗಳು ಆನ್ ಆಗಿಲ್ಲ. ಇದಕ್ಕೇನು ಹೇಳ್ತೀರಿ ವೀಕ್ಷಕರೇ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ನೋಡೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.